ರಾಯಭಾಗ ತಾಲೂಕಿನ ಕುಡಚಿ ಪಟ್ಟಣದಲ್ಲಿ ಕುಡಚಿ ಪಟ್ಟಣದ ವಿಶ್ವ ಪರಿವರ್ತನೆಗಾಗಿ ಮಹಾಶಿವರಾತ್ರಿ ಮಹೋತ್ಸವ ನಿಮಿತ್ತ ದ್ವಾದಶ ಜ್ಯೋತಿರ್ಲಿಂಗಗಳ ಶಾಂತಿ ಯಾತ್ರೆ ಜರುಗಿತು. ಜಮಖಂಡಿ ರಸ್ತೆಗಿರುವ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದಲ್ಲಿ ಶಾಂತಿ ಯಾತ್ರೆಗೆ ರಾಜಯೋಗಿನಿ ಬ್ರಹ್ಮಕುಮಾರಿ ಅಂಬಿಕಾ ಅಕ್ಕನವರು ಶಿವಧ್ವಜ ಹಾರಿಸುವ ಮೂಲಕ ಚಾಲನೆ ನೀಡಿದರು. ಕುಂಭ ಹೊತ್ತ ಆರತಿ ಹಿಡಿದು ಮುತ್ತೈದೆಯ ಅಕ್ಕನವರು ಸಕಲ ಮಂಗಳವಾದ್ಯಗಳೊಂದಿಗೆ ಹನ್ನೆರಡು ಟ್ರ್ಯಾಕ್ಟರ್ಗಳಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗಗಳ ಭವ್ಯ ಶಾಂತಿ ಯಾತ್ರೆಯು ಕರ್ನಾಟಕ ವೃತ್ತ, ಮಾಸಾಹೇಬ ವೃತ್ತ, ಪೊಲೀಸ್ ಠಾಣೆ, ಹೊಸ ಪುರಸಭೆ, ಹಳೆ ಪುರಸಭೆ ಮೂಲಕ ಅಂಬೇಡ್ಕರ್ ನಗರ, ಇಂಚಗೇರಿ ಮಠ ಪಟ್ಟಣದ ಪ್ರಮುಖ ರಸ್ತೆಗಳ ಮೂಲಕ ವಿಶ್ವವಿದ್ಯಾಲಯಕ್ಕೆ ತಲುಪಿತು. ನಂತರ ನೆರೆದವರಿಗೆ ಬ್ರಹ್ಮ ಭೋಜನ ವ್ಯವಸ್ಥೆ ಮಾಡಲಾಗಿತ್ತು. ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಸ್ವಾಮೀಜಿ ಶಿವ ಧ್ವಜಾರೋಹಣ ನೆರವೇರಿಸಿದರು. ಜ್ಯೋತಿರ್ಲಿಂಗಗಳ ಉದ್ಘಾಟನೆ ನೆರವೇರಿಸಿ ಅಂಬಿಕಾ ಅಕ್ಕನವರು ಶಿವ ಪ್ರತಿಜ್ಞೆ ಬೋಧಿಸಿದರು. ವೇದಿಕೆ ಕಾರ್ಯಕ್ರಮವನ್ನ ಬಿಕೆ ಅಂಬಿಕಾ ಅಕ್ಕನವರು ಗಣ್ಯರು ದೀಪ ಪ್ರಜ್ವಲಿಸುವ ಮೂಲಕ ಚಾಲನೆ ನೀಡಿದರು. ನಂತರ ಶಿವಬಾಬಾ ಅವರ ಎಂಬತ್ತೆಂಟನೆಯ ಜನ್ಮದಿನಾಚರಣೆ ನಿಮಿತ್ತ ಕೇಕ್ ಕತ್ತರಿಸಿದ್ರು. ಸ್ವಾಗತ ಗೀತೆ, ನೃತ್ಯ ಪ್ರದರ್ಶನ ನೀಡಿದರು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಮಹಾಸ್ವಾಮಿಗಳು ವಹಿಸಿದರು. ಶ್ರೀ ನಾರಾಯಣ ಶರಣರು ಸಾನ್ನಿಧ್ಯ ವಹಿಸಿದರು. ರಾಜಯೋಗಿನಿ ಬಿಕೆ ಅಂಬಿಕಾ ಅಕ್ಕನವರು ಅಧ್ಯಕ್ಷತೆ ವಹಿಸಿದರು. ಹಾರೋಗೆರೆಯ ಸಂಚಾಲಕಿ ಬಿಕೆ ಪ್ರತಿಭಾ ಅಕ್ಕನವರು ಶಿವ ಸಂದೇಶ ನೀಡಿದರು. ಕುರ್ಚಿ ಸಂಚಾಲಕರಾದ ಬಿಕೆ ವಿದ್ಯಾ ಅಕ್ಕನವರು ನೇತೃತ್ವ ವಹಿಸಿದರು. ಶಿವಲೀಲಾ ಅಕ್ಕನವರು, ಶಶಿಕಲಾ ಅಕ್ಕನವರು ಉಪಸ್ಥಿತರಿದ್ದರು. ಮುಖ್ಯ ಅತಿಥಿಗಳಾಗಿ ಹಿರಿಯರಾದ ಡಿಎಸ್ ನಾಯಿಕ್, ಗಣ್ಯರಾದ ರತ್ನಂಜಯ ಕದ್ದು, ಮಕ್ಕಳ ಸಾಹಿತಿ ಡಾಕ್ಟರ್ ಲಕ್ಷ್ಮಣ ಚೌರಿ ಉಪಸ್ಥಿತರಿದ್ದರು.
ಅಂದ್ರೆ ಆನಂದ ಪಡಿಬೇಕು, ಶಬ್ದ ಕೇಳಿ ಆನಂದ ಪಡಿಬೇಕಾಗಿತ್ತಂದ್ರೆ ಕಿವಿ ಅದ. ಸ್ಪರ್ಶ ಇದರ ಸಂತೋಷ ಆನಂದ ಸಂತೋಷ ಪಡಿಬೇಕಾಗಿತ್ತಂದ್ರೆ, ಸುಖ ಪಡಿಬೇಕಿತ್ತಂದ್ರೆ ಚರ್ಮದ. ರೂಪ ನೋಡಿ ಸಂತೋಷ ಪಡಲಿಕ್ಕೆ ಕಣ್ಣದ. ನಾಲಿಗೆ ರುಚಿ, ಆ ರುಚಿ ತಿಳ್ಕೊಳ್ಳಿಕ್ಕೆ ನಾಲಿಗೆ ಅದ. ಇವು ಇಂದ್ರಿಯಗಳು. ಈ ಇಂದ್ರಿಯಗಳಿಂದ ನಮಗೇನಾಗ್ತದ? ಸುಖ ಆಗ್ತದ. ಆದ್ರೆ ಸುಖ ಅದು ಶಾಶ್ವತ ಇರಂಗಿಲ್ಲ, ಅದು ಕ್ಷಣಿಕ ಸುಖ. ಸ್ವಲ್ಪ ಸುಖ ಸಿಕ್ಕವ್ರ ಗತಿ ಕಾಣ್ತೈತಿ ಕರೆ, ಕ್ಷಣ ಹೊತ್ತಿನೊಳಗ ಹೋಗಿ ಬಿಡ್ತದ ಸುಖ. ಅದಕ್ಕೆ ಇಂದ್ರಿಯ ಜನ್ಯ, ಇಂದ್ರಿಯದಿಂದ ದೊರೆಯುವಂತ ಸುಖ ಅದು ಕ್ಷಣಿಕ ಅಂತ ಹೇಳಿ ನಾವು ತಿಳ್ಕೊಬೇಕು. ಕ್ಷಣಿಕ ಸುಖ ಆನಂದವಾಗಿರ್ಬೇಕಾಗಿತ್ತಂದ್ರ ಅದು ಇಂದ್ರಿಯದಿಂದ ದೊರೆಯುವಂತ ಆನಂದ ಅಲ್ಲ, ಅದ ಸ್ವತಃ ನಾವು ಅದರ ಆನಂದ ಸ್ವರೂಪನೇ ಇದ್ದೇವೆ ಅಂತ ತಿಳ್ಕೊಂಡು ಅನುಭವಿಸಲಿಕ್ಕೆ ನಮಗೆ ಜ್ಞಾನ ಬೇಕಾಗಿದೆ. ಎಲ್ಲಿ ತನಕ ಆಗುದಿಲ್ಲೋ ಅಲ್ಲಿ ತನಕ ನಮ್ಗೆ ಶಾಶ್ವತವಾದಂತ ಆನಂದ ಅದು ನಮಗೆ ದೊರೆಯುವುದಿಲ್ಲ.
ಅದು ತಮಗೆಲ್ಲರಿಗೂ ಗೊತ್ತದ. ಅದನ್ನ ನಾವು ಜೀವ ಜ್ಯೋತಿ ಅಂತ ಕರಿತೇವೆ. ಎಲ್ಲಿಯವರೆಗೆ ನಮ್ಮೊಳಗ ಜ್ಯೋತಿ ಇರ್ತದೋ, ಉಸಿರಾಡ್ತಾ ಇರ್ತೇವೋ, ಅಲ್ಲಿಯವರೆಗೆ ನಾವು ಶಿವಮಯವಾಗಿರ್ತೇವೆ. ಯಾವಾಗ ನಮ್ಮೊಳಗಿನ ಜ್ಯೋತಿ ಆರಿ ಹೋಗ್ತದೋ, ನಂದಿ ಹೋಗ್ತದೋ, ಅವಾಗ ಈ ವ್ಯಕ್ತಿಯನ್ನ ಶವ ಅಂತ ಕರೀತಾರೆ, ಹೌದಲ್ಲ? ಹಾಗಾದ್ರೆ ನಿನ್ನೊಳಗೊಬ್ಬ ಶಿವನಿದ್ದಾನೆ, ಆತ್ಮ ಜ್ಯೋತಿ ಇದೆ. ನಾವು ದ್ವಾದಶವನ್ನ ಜ್ಯೋತಿರ್ಲಿಂಗ ಅಂತ ಕರೆದ್ವಿ, ಬರೀ ಲಿಂಗ ಅಂತ ಕರೀಲಿಲ್ಲ, ಜ್ಯೋತಿರ್ಲಿಂಗ ಅಂತ ಕರೆದ್ವಿ. ನಮ್ಮೊಳಗೊಂದು ಜ್ಯೋತಿ ಅದ, ಆ ಜ್ಯೋತಿಯನ್ನ ಪರಂ ಜ್ಯೋತಿಯ ಜೊತೆಗೆ ಕೂಡಿಸಿಕೊಂಡು ನಮ್ಮ ಜನ್ಮವನ್ನ ನಾವು ಸಾರ್ಥಕ ಮಾಡಿಕೊಳ್ಬೇಕು. ಬಹಳ ವರ್ಷ ಎಷ್ಟು ವರ್ಷ ಬದುಕುತ್ತೇವೆ ಅನ್ನುವುದಕ್ಕಿಂತ ಬದುಕಿದಷ್ಟು ದಿನಗಳು ಸುಖವಾಗಿ, ಶಾಂತವಾಗಿ, ನೆಮ್ಮದಿಯಾಗಿ ನಮ್ಮ ಜನ್ಮವನ್ನ ಸಾರ್ಥಕ ಮಾಡಿಕೊಳ್ಳುವುದಕ್ಕಾಗಿ ನಾವು ಬದುಕಬೇಕು.
ಮನಸ್ಸು ಸಂಸ್ಕಾರಗಳನ್ನ ನಿಮ್ಮ ಅದಿಂದಲ್ಲಿ ಇಟ್ಕೊಳ್ರಿ, ಬುದ್ಧಿಯಿಂದ ನಿರ್ಣಯ ಮಾಡ್ಕೊಳ್ರಿ ಯಾವ ರೀತಿ ನಾವು ನಡಿಬೇಕು ಅಂತಕ್ಕಂಥದ್ದು. ಆಗ ನಿಮ್ಮ ಸ್ವರಾಜ್ಯ ಸರಿಯಾಗಿ ನಡೀತದೆ. ಸ್ವರಾಜ್ಯ ನಡೆದಾಗ ಇಡೀ ಜಗತ್ತಿನ ಮೇಲೆ ರಾಜ್ಯ ಆಳ್ತೀರಿ. ಅಂತ ರಾಜ್ಯದ ಸ್ಥಾಪನೆ ಮಾಡೋಗೋಸ್ಕರ ಸ್ವತಃ ನಾವು ಮಕ್ಕಳಿಗೆ ಆತ್ಮದ ಅರಿವನ್ನು ಮಾಡಿಕೊಡ್ತಾ ಇದ್ದಾರೆ. ಅದಕ್ಕೆ ನಮಗೆ ಲೌಕಿಕ ತಂದೆ ಇದ್ರೂ ಕೂಡ ಲೌಕಿಕ ತಾಯಿ ತಂದೆ ಎದುರುಗಡೆನೇ ಇರ್ತಾರೆ. ಕಷ್ಟ ಬಂದಾಗ ಯಾರನ್ನ ನೆನಪು ಮಾಡ್ತೇವೆ? ಪಾರಲೌಕಿಕ ತಂದೆಯನ್ನ ನೆನಪು ಮಾಡ್ತೇವೆ, ಪರಮಾತ್ಮ ಶಿವ ತಂದೆಯನ್ನ ನೆನಪು ಮಾಡ್ತೇವೆ. ಅಂದ್ರೆ ನಮ್ಗೆ ಎಷ್ಟು ಜನ ತಂದೆಯರಿದ್ದಾರೆ? ಒಬ್ರು ಲೌಕಿಕ ತಂದೆ ಶರೀರ ಕೊಟ್ಟವರು, ಇನ್ನೊಬ್ಬರು ಪಾರಲೌಕಿಕ ತಂದೆ ಆತ್ಮದ ತಂದೆ. ಈಗ ನಾವು ಬ್ರಹ್ಮರವ್ರ ಮುಖಾಂತರ ಪರಮಾತ್ಮನಿಂದ ಜನ್ಮ ಪಡಿತೇವೆ ಅಂದ್ರೆ ಸಂಗಮ ಯುಗದಲ್ಲಿ ಮೂರು ಜನ ತಂದೆಯರಾಗ್ತಾರೆ: ಬ್ರಹ್ಮ, ಪರಮಾತ್ಮ, ಲೌಕಿಕ ತಂದೆ. ಅದೇ ಅಲೌಕಿಕ ತಂದೆ, ಲೌಕಿಕ ತಂದೆ, ಪಾರಲೌಕಿಕ ತಂದೆ. ಈ ಪುರುಷೋತ್ತಮ ಕಲ್ಯಾಣಕಾರಿ ಸಂಗಮ ಯುಗದಲ್ಲಿ ಬಂದು ನಾವು ಮಕ್ಕಳನ್ನ ಅಧಮರಾದಂಥ ಪುರುಷರನ್ನ ಪುರುಷೋತ್ತಮರನ್ನಾಗಿ ಮಾಡ್ತಕ್ಕಂಥ ಶಿಕ್ಷಣವನ್ನು ವರ್ತಮಾನ ಸಮಯದಲ್ಲಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಕೊಡ್ತಾ ಇದ್ದಾರೆ.
ನಾವೆಲ್ಲರೂ ಒಬ್ಬ ತಂದೆಯ, ಒಬ್ಬ ಪರಂಪಿತ ಪರಮಾತ್ಮನ ಒಂದು ಈ ಸೃಷ್ಟಿಯಲ್ಲಿ ಪರಮಾತ್ಮ ಇದ್ದಾರೆ, ಎರಡನೇದು ಪ್ರಕೃತಿ ಇದೆ, ಮೂರನೇದು ಆತ್ಮ ಅಂದ್ರೆ ಪುರುಷ. ನಾವೆಲ್ಲ ಆತ್ಮರೂಪಿ ಪುರುಷರಿದ್ದೀವಿ. ಆದ್ದರಿಂದ ನಾವು ಈ ವಿಷಯದಲ್ಲಿ ಜಾಗೃತರಾಗ್ಬೇಕಾಗಿದೆ. ನಾವಿಷ್ಟೊಂದು ಭೇದ ಭಾವಗಳನ್ನೇನ್ ಮಾಡ್ಕೊಂಡಿದ್ದೀವಿ, ಇಷ್ಟೊಂದು ವ್ಯತ್ಯಾಸಗಳನ್ನೇನ್ ನಮ್ಮ ಜೀವನದಲ್ಲಿ ಮೂಡಿಸ್ಕೊಂಡು ಆ ವ್ಯತ್ಯಾಸಗಳ ಕಾರಣದಿಂದ ನಾವೆಲ್ಲ ದುಃಖ ಶಾಂತಿಯನ್ನ ಅನುಭವಿಸಿ, ನಾವು ಅನುಭವಿಸಿದ್ದನ್ನೇ ಇನ್ನೊಬ್ರಿಗೆ ಮತ್ತೆ ಮುಂದೆ ದಾನ ನೀಡ್ತಾ ಹೊರಟಿದೀವಿ. ಇದನ್ನ ಇಲ್ಲೇ ಸಮಾಪ್ತಿಗೊಳಿಸಿ ನಾನು ಆತ್ಮ ಮತ್ತು ನನ್ನ ಆತ್ಮದ ನಿಜ ಸ್ವರೂಪ ಶಾಂತಿ, ಪ್ರೇಮ, ಆನಂದ ಇವೆಲ್ಲ ಇವೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು.
ಸಮಸ್ಯೆಗಳನ್ನು ಎದುರಿಸಲಿಕ್ಕೆ ಆಗದಂತ ಜನ, ಆತ್ಮಹತ್ಯೆಗೆ ಶರಣಾಗತ ಆಗ್ತಕ್ಕಂಥ ಜನರಿಗೆ ಒಂದು ನಂದನವನದಂತೆ ಕೆಲಸ ಮಾಡತಕ್ಕಂಥ ಭೂಮಂಡಲದ ಒಂದು ಶಾಲೆ ಅಂದ್ರೆ ಅದು ಪ್ರಜಾಪಿತ ಬ್ರಹ್ಮ. ಜ್ಞಾನವನ್ನು ಸಾಮಾನ್ಯನು ಪಡ್ಕೊಂಡ್ರು ಕೂಡ ಅವನು ಅಸಾಮಾನ್ಯನಾಗ್ತಾನೆ. ಅವನು ಕೂಡ ಈ ಶಿಕ್ಷಣವನ್ನು ಪಡ್ಕೋಬಹುದು. ವಿಶ್ವವಿದ್ಯಾಲಯ ಅದು ಪ್ರಜಾಪಿತ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯ. ಅವರಿಗೆ ಸಮಾಧಾನ ಕೊಡ್ತಕ್ಕಂಥದ್ದು, ಬಿದ್ದವರಿಗೆ, ದುಃಖಿಗಳಿಗೆ, ಅನಾಥರಿಗೆ ಆಶ್ರಯ ತಾಣ ಇದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರ ವಿಶ್ವವಿದ್ಯಾಲಯ.